Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಇವತ್ತಿನ ವಿಡಿಯೋ ಸಹ ಸ್ವಲ್ಪ ಡಿಫ್ರೆಂಟ್ ಇದೆ, but similar to that last one, like ಒಂದರಿಂದ ಐದು ನಂಬರ್ ಒಳಗಡೆ ನೀವು ಒಂದು ನಂಬರ್ ಚೂಸ್ ಮಾಡಿ ಅಂತ ಹೇಳಿದ್ದಲ್ವ, ಸೇಮ್ ಥಿಂಗ್. ಬಟ್ ಇಲ್ಲಿ ಸೀಕ್ರೆಟ್ ಲವ್ ನೋಟ್ಸ್ ಇದ್ದಾವೆ. ಆ್ಯಂಡ್ ಇಲ್ಲಿ ನಾನು only one two three option ಕೊಡ್ತಿದ್ದೀನಿ. ಚೇಂಜಸ್ ಏನಿದೆ ಅಂದರೆ, ನಂಬರ್ ಒನ್ ಯಾರು ಚೂಸ್ ಮಾಡ್ತೀರಾ ನಿಮಗೆ ನಿಮ್ಮ ಪರ್ಸನ್ ಕಡೆಯಿಂದ ಒಂದು ಲವ್ ನೋಟ್ ಮಾತ್ರ ಸಿಗ್ತಾ ಇದೆ. ಏನು ಮೆಸೇಜ್ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಂಬರ್ ಟೂ ಯಾರು ಚೂಸ್ ಮಾಡ್ತಿದ್ದೀರಾ ನಿಮಗೆ ಟೂ ಮೆಸೇಜಸ್ ನಾನು ಇಲ್ಲಿ ತೆಗ್ದಿದ್ದೀನಿ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ದೀರಾ ನಿಮಗೆ ತ್ರೀ ಮೆಸೇಜಸ್ ತೆಗ್ದಿದ್ದೀನಿ. So this is what today's topic I got and I am doing it. So guys, ಇಲ್ಲಿ ಸಿಂಪಲ್ ಆಗಿ please close your eyes. ನಾವು you can do this, ನಾನು ನಿಮಗೆ ಗೈಡ್ ಮಾಡ್ತೀನಿ. So close your eyes, okay. ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, ಪ್ಲೀಸ್. ಸಿಂಗಲ್ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, ಬೇರೆ ಬೇರೆ ವ್ಯಕ್ತಿ ಬಗ್ಗೆ ಥಿಂಕ್ ಮಾಡಬೇಡಿ. ಇನ್ ಕೇಸ್ ನಿಮ್ಮ ಮೈಂಡಲ್ಲಿ ಇಬ್ಬರಿದ್ದಾರೆ ಅಂದರೆ ಡೆಫಿನೆಟ್ಲಿ ಥಿಂಕ್ ಮಾಡ್ಬೋದು, ಬಟ್ I recommend ಮೂರೇ ಆಪ್ಷನ್ ಇದ್ದಾವೆ. ಹಾಗಾಗಿ ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, ಅವರ ಫೇಸ್ ನಿಮ್ಗೆ ಕ್ಲಿಯರಾಗಿ ಕಾಣಿಸ್ಲಿ, ಅವ್ರ ಹುಡುಗ ಇರಲಿ ಹುಡುಗಿ ಇರಲಿ, please think about the person face ನಾವು. ಆ್ಯಂಡ್ ಈಗ ಒನ್ ಟೂ ತ್ರೀ ಈ ಮೂರು ನಂಬರಲ್ಲಿ ಯಾವ ನಂಬರ್ ನಿಮ್ಮ ಕಣ್ಮುಂದೆ ಫ್ಲ್ಯಾಶ್ ಆಗ್ತಾ ಇದೆ ಆ ನಂಬರ್ನ ಮಾತ್ರ ಚೂಸ್ ಮಾಡ್ಕೊಳ್ಳಿ. ಓಕೆ, ಹಾನೆಸ್ಟಾಗಿ ಚೂಸ್ ಮಾಡಿ. ಜಸ್ಟ್ because ಇದರಲ್ಲಿ ಮೂರು ಮೆಸೇಜ್ ಇದೆ, ಇದರಲ್ಲಿ ಎರಡು ಮೆಸೇಜ್ ಇದೆ ಅಂತ ಹೇಳಿ ಇದು ಮಾಡಿಬಿಡಿ. ಈವನ್ ನಿಮ್ಗೆ ಒಂದೇ ಕಾಣಿಸ್ತಿದೆ ಅಂದರೆ ಇದು ನಿಮಗೋಸ್ಕರನೇ ಬಂದಿರುವಂತಹ ಮೆಸೇಜ್ ಆಗಿರುತ್ತೆ. ಅದಕ್ಕೆ ಸೊ ನಿಮ್ಮ ಪರ್ಸನ್ ಅವರ ಸೀಕ್ರೆಟ್ ಫೀಲಿಂಗ್, ಸೀಕ್ರೆಟ್ ಮೆಸೇಜಸ್ ಏನಿದೆ ಅಂತ ನೋಡೋಣ. And you can definitely choose your crush, whatever. ನಿಮ್ಮ ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ ಅಷ್ಟೇ. Okay guys, so I think ನೀವು ಚೂಸ್ ಮಾಡಿದ್ದೀರಾ ಅನ್ಕೋತೀನಿ. So will start the reading. So number one, first one number ಯಾರು ಚೂಸ್ ಮಾಡಿದ್ದೀರಾ, ನಿಮಗೇನು ಮೆಸೇಜ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಐಲ್ ಎಕ್ಸ್ಪ್ಲೇನ್. ಇದೊಂದು ಶಾರ್ಟ್ ವಿಡಿಯೋನ ಆಗಿರುತ್ತೆ, ನೋಡೋಣ. Be happy wherever you are. Okay, so maybe number one ಯಾರ್ಯಾರು ಚೂಸ್ ಮಾಡಿದ್ದೀರಾ, ಈ ಪರ್ಸನ್ ಜೊತೆ ನೀವು ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ, ಸೆಪರೇಷನ್ಸಲ್ಲಿದ್ದೀರಾ, ಅಥವಾ ಸ್ವಲ್ಪ ಕಾಂಪ್ಲಿಕೇಶನ್ ನಡೀತಾ ಇದೆ ರಿಲೇಷನ್ಶಿಪ್ಪಲ್ಲಿ ಅಂತ ಕಾಣಿಸ್ತಾ ಇದೆ. ಮೇ ಬಿ ಒಬ್ಬರು ರಿಲೇಷನ್ಶಿಪ್ಪಲ್ಲಿ ಕಂಟಿನ್ಯೂ ಮಾಡ್ಬೇಕಂತಿದ್ದೀರಾ, ಇನ್ನೊಬ್ಬರು ಜಸ್ಟ್ ಫ್ರೆಂಡ್ ಆಗಿರ್ಬೇಕಂತಿದ್ದೀರಾ, ಅಥವಾ ಇನ್ನೊಬ್ಬರು ಕರಿಯರ್ ಮೇಲೆ ಫೋಕಸ್ಡ್ ಇದ್ದೀರಾ, ನೀವು ಮೇ ಬಿ ಮದುವೆಗೋಸ್ಕರ ರೆಡಿ ಇದ್ದೀರಾ, ಕಮಿಟ್ಮೆಂಟ್ ಆಗ್ತಾ ಇಲ್ಲ. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ಬ್ಯಾಲೆನ್ಸ್ಡ್ ರಿಲೇಷನ್ಶಿಪ್ ನನಗೆ ಅನಿಸ್ತಾ ಇಲ್ಲ. ಪೈಲ್ ಒನ್ ಯಾರು ಚೂಸ್ ಮಾಡಿದ್ದೀರಾ ನಿಮಗೆ, ಅಂದರೆ ನಂಬರ್ ಒನ್ ಯಾರು ನಂಬರ್ ಒನ್ ಚೂಸ್ ಮಾಡಿದ್ದೀರಾ ನಿಮಗೆ. So be happy wherever you are ಬರ್ತಿರೋದ್ರಿಂದ I am strongly getting this person. ಇವ್ರು ನಿಮ್ಗೆ ಏನು ಹೇಳ್ತಿದ್ದಾರೆ ಅಂದರೆ, ನೀವೆಲ್ಲೇ ಇರಿ, ಖುಷಿಯಾಗಿರಿ, ಖುಷಿ ಖುಷಿಯಾಗಿರಿ ಅಷ್ಟೇ. So be happy wherever you are. ನೀನೆಲ್ಲೇ ಇರು, ಯಾರ ಜೊತೆ ಆದರೂ ಇರು, ಏನಾದರೂ ಮಾಡು, ಬಟ್ ಹ್ಯಾಪಿಯಾಗಿ ಸಂತೋಷವಾಗಿ ಇರು ಅಂತ ಇವ್ರು ನಿಮಗೋಸ್ಕರ ಬಯಸ್ತಾ ಇದ್ದಾರೆ. And this is somewhat good blessing message ಅಂತಲೂ ಹೇಳ್ಬೋದು. ಯಾಕಂದರೆ ತುಂಬ ಜನ ಸಪ್ರೇಟ್ ಆದಾಗ ಶಾಪ ಕೊಡ್ತಾರೆ ಆ್ಯಕ್ಚುಲಿ, ಅವ್ರು ಚೆನ್ನಾಗಿರಬಾರ್ದು, ಹಾಗೆ ಹಿಂಗೆ ಏನೋ ತುಂಬ ನೆಗೆಟಿವ್ ವೇದಲ್ಲೇ ಹೇಳ್ತಾರೆ. ಬಟ್ ಈ ಪರ್ಸನ್ ನಿಮಗೋಸ್ಕರ ಒಳ್ಳೇದನ್ನ ಬಯಸ್ತಿದ್ದಾರೆ. So this is a blessing message ಅಂತ ಅದಕ್ಕೆ ಹೇಳಿದೆ. ಆ್ಯಂಡ್ ಈ ಪರ್ಸನ್ ರೆಡಿನೂ ಇದ್ದಾರೆ ನಿಮ್ಮ ಜೊತೆ ಇರೋಕ್ಕೆ. ಬಟ್ ಮೇ ಬಿ ನಿಮ್ಮ ಸಿಚುವೇಶನ್ ತುಂಬ, ಅಂದರೆ ಹೇಳ್ತಾರಲ್ವ, ಟೈಮಿಂಗ್ ನಿಮ್ಮದು ಸರಿ ಇಲ್ಲ, ಬಟ್ ನೀವಿಬ್ಬರು ಸರಿ ಇದ್ದೀರಾ ಏನೋ ಫಾರ್ ಈಚ್ ಅದರ್. ರಾಂಗ್ ಟೈಮಿಂಗಲ್ಲಿ ರೈಟ್ ಪರ್ಸನ್ ಸಿಕ್ಕರೆ ಹೇಗಾಗ್ಬಿಡುತ್ತೆ ಏನೋ. So guys, I am so sorry. ನನಗೆ ಡೆಫಿನೆಟ್ಲಿ ಅನಿಸ್ತಾ ಇದೆ ದಟ್ ನೀವು ಟ್ರೈ ಮಾಡ್ತಿದ್ದೀರಾ ರಿಲೇಷನ್ಶಿಪ್ನ ಸೇವ್ ಮಾಡೋಕ್ಕೆ ಕೆಲವೊಬ್ಬರು, ಬಟ್ ಎಲ್ಲೋ ಒಂದು ಕಡೆ ಇದು ವರ್ಕೌಟ್ ಆಗ್ತಾ ಇಲ್ಲ. ಮೇ ಬಿ ಫ್ಯಾಮಿಲಿ ಇಶ್ಯೂಸ್ ಇದೆ ಕೆಲವೊಬ್ಬರಿಗೆ, ಯಾವುದೋ ಒಂದು ಇಶ್ಯೂ ಡೆಫಿನೆಟ್ಲಿ ಇದೆ ಗೈಸ್. ಸೊ ಆ ಇಶ್ಯೂಯಿಂದ ನೀವಿಬ್ಬರು ಸ್ವಲ್ಪ ಮೇ ಬಿ ಸೆಪರೇಷನಲ್ಲಿ ಇರಬಹುದು ಅಂತ ಕಾಣಿಸ್ತಾ ಇದೆ. ಸೊ ನೋ ಮ್ಯಾಟರ್ ನಿಮ್ಮ ರಿಲೇಷನ್ಶಿಪ್ ಹೇಗೆ ನಡೀತಿರಲಿ, ನೀವು ನಂಬರ್ ಒನ್ ಚೂಸ್ ಮಾಡಿದ್ದೀರಾ ಅಂದರೆ ಈ ಪರ್ಸನ್ ಸೀಕ್ರೆಟ್ ಫೀಲಿಂಗ್ಸ್ ಇಷ್ಟೇ ಆಗಿರುತ್ತೆ, ನೀವು ಹ್ಯಾಪಿಯಾಗಿರಬೇಕು no matter where you are. So ಇದು ನಂಬರ್ ಒನ್ಗೆ ಆಗಿರುತ್ತೆ. ನಂಬರ್ ಒನ್ ಯಾರು ಚೂಸ್ ಮಾಡಿದಾರ ನಿಮಗಾಗಿ ಮೆಸೇಜ್ ಆಗಿದೆ. ಇನ್ನು ಬೇರೆ ಏನು ಡೀಟೇಲ್ಸ್ ಕೊಟ್ಟಿದೆ ಅದು ನನಗೆ ಆನ್ ಸ್ಪಾಟ್ ಈಗ ರೀಡಿಂಗ್ ಮಾಡ್ತಾ ಮಾಡ್ತಾ ಎನರ್ಜಿ ಸಿಕ್ಕಿದ್ದು ಆ್ಯಂಡ್ ನಾನು ನಿಮ್ಗೆ ಅದನ್ನು ಶೇರ್ ಮಾಡಿದ್ದು. Thank you guys, I hope it resonate with you. So coming to pile two, ಅಂದರೆ ನಂಬರ್ ಟೂ ಯಾರು ಚೂಸ್ ಮಾಡಿದ್ದೀರಾ, ನಂಬರ್ ಟೂ ಯಾರಿಗೆ ಕಾಣಿಸ್ತಿತ್ತು, ಈಗ ನಿಮ್ಮ ರೀಡಿಂಗ್ ಮಾಡೋಣ. ಟೂ ಮೆಸೇಜಸ್ ಇದೆ as I told. Okay, first message ನನಗೆ ಇಲ್ಲಿ ಸಿಕ್ಕಿದೆ actually, I will marry you, I am worried. Okay, so guys, ಈ ಪರ್ಸನ್, ಓಕೆ, I know ತುಂಬ ಜನ ಸ್ಮೈಲ್ ಬರ್ತಿರುತ್ತೆ ಅಥವಾ ತುಂಬ ಖುಷಿ ಆಗ್ತಿರ್ತೀರ. ಸ್ವಲ್ಪ ಡೀಟೇಲಾಗಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. I am worried ಜೊತೇಲಿ I will marry you ಬರ್ತಿರೋದ್ರಿಂದ I think ನಿಮ್ಮಿಬ್ಬರದ್ದು like religions, caste ಅಥವಾ ಏಜ್ ಅಥವಾ ಸೆಕೆಂಡ್ ಮ್ಯಾರೇಜ್ ಈ ಥರ ಏನಾದರೂ ಇರೋ ಚಾನ್ಸಸ್ ಇದೆ ಅಂತಿದ್ರೆ ಡೆಫಿನೆಟ್ಲಿ ಫ್ಯಾಮಿಲೀಸ್ ಇಶ್ಯೂಸ್ ಅದು ಇದು ಫೇಸ್ ಮಾಡ್ಬೋದು ನೀವು ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಈ ಪರ್ಸನ್ ಶ್ಯೂರ್ ಇದ್ದಾರೆ ದಟ್ ನಿಮ್ಮನ್ನೇ ಮದುವೆ ಆಗಬೇಕು ಅಂತ. ಅವರ ಸೀಕ್ರೆಟ್ ಫೀಲಿಂಗ್ಸ್ ಏನಾಗಿದೆ ಅಂದರೆ ಇವ್ರು ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಇದ್ದಾರೆ. I am worried, but ಇವರಿಗೆ ತುಂಬ ಭಯ ಆಗ್ತಿದೆ, ತುಂಬ ಟೆನ್ಷನ್ ಆಗ್ತಾಯಿದೆ, ತುಂಬ ಇವರಿಗೆ ಏನೋ ಒಂದು ಫೀಲಿಂಗ್ಸ್ ತುಂಬ ಭಯ ಆಗ್ತಾಯಿದೆ ಅವ್ರಿಗೆ ಅಂತ ಹೇಳ್ಬೋದು ನಾರ್ಮಲಿ. ಆ್ಯಂಡ್ ಇಷ್ಟಿದ್ರೂ ಡೆಫಿನೆಟ್ಲಿ ಇಲ್ಲಿ I will marry you. See, this is not like I may marry you, ಇದು ಹಾಗಿಲ್ಲ, I will marry you. So ಈ ಪರ್ಸನ್ ಮದುವೆ ಅಂತ ಆಗೋದಿದ್ರೆ ಡೆಫಿನೆಟ್ಲಿ ನಿಮ್ಮನ್ನೇ ಆಗಬೇಕು ಅಂತ ಇದ್ದಾರೆ. ಆ್ಯಂಡ್ ನಿಮ್ಮಿಬ್ಬರ ನಡುವೆ ಏನು ಇಶ್ಯೂಸ್ ಇದ್ದಾವೆ, ಅವ್ರಿಗೆ ಏನು ವರಿ ಆಗ್ತಾಯಿದೆ, ಏನು ಟೆನ್ಷನ್ ಆಗ್ತಾಯಿದೆ, ಅದ್ರ ಬಗ್ಗೆ ನೀವು ಕುಂತು ಡಿಸ್ಕಸ್ ಮಾಡಿಬಿಟ್ಟು ಸಾಲ್ವ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಈ ಇಶ್ಯೂ ನಿಮ್ಮ ಮದುವೆದಲ್ಲೂ ಎಫೆಕ್ಟ್ ಆಗ್ಬೋದು. I am getting that energy. ಅಂದರೆ ಇವಾಗ ಏನು ಟೆನ್ಷನ್ಸ್ ನಡೀತಾ ಇದೆ ಆ ಟೆನ್ಷನು ನಿಮ್ಮ ಮದುವೆ ಟೈಮಲ್ಲೂ ನಿಮಗೆ ಜಾಸ್ತಿ ಪ್ರಭಾವ ಬೀಳಬಹುದು ಅಂತ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಮೇಕ್ ಶ್ಯೂರ್ ಏನು ಪ್ರಾಬ್ಲಮ್ ಇದೆ, what ever it is, ಅದನ್ನು ಫಸ್ಟು ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿ. ಓಕೆ, ಆ್ಯಂಡ್ ಈ ಪರ್ಸನ್ನ ನೀವು ನಂಬಬಹುದು, ಇವ್ರು ನಿಮ್ಮ ಜೊತೆ ಮದುವೆ ಆಗಬೇಕಂತ ಇದ್ದಾರೆ. ಸ್ವಲ್ಪ ಟೈಮ್ ಕೊಡಿ, ತುಂಬ ಅರ್ಜೆಂಟ್ ಮಾಡಬೇಡಿ ಇವ್ರಿಗೆ. ಆ್ಯಂಡ್ ಇವ್ರಿಗೆ ಏನು ಪ್ರಾಬ್ಲಮ್ ಇದೆ, ಏನು ಭಯ ಇದೆ, ಅದ್ರ ಜೊತೆ ನೀವು ಸ್ವಲ್ಪ ಕಮ್ಯುನಿಕೇಷನ್ ಮಾಡಿ ಆ್ಯಂಡ್ ಅವ್ರಿಗೆ ಸ್ವಲ್ಪ ಸಮಾಧಾನ ಮಾಡಿ ಆ್ಯಂಡ್ ಅವ್ರಿಗೆ ಕಾಮ್ ಮಾಡಿ.
ಆ್ಯಂಡ್ ಈ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ಇದೆ. ಸಿ, ತುಂಬ ಜನ ಏನು ಮಾಡ್ತಾರೆ, problem comes, problem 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 ಹಿಂದೆ ಓಡ್ತಾರೆ. ಸೊಲ್ಯೂಷನ್ ಏನಿದೆ ಇದಕ್ಕೆ ಅದ್ರ ಬಗ್ಗೆ ಥಿಂಕ್ ಮಾಡಲ್ಲ. So I suggest everyone, problem ಏನಿದೆ, ಇದಕ್ಕೆ ಸೊಲ್ಯೂಷನ್ ಏನಿದೆ, ಯಾವ ಥರ ಹ್ಯಾಂಡಲ್ ಮಾಡಬೇಕು, ಇದ್ರ ಬಗ್ಗೆ ಥಿಂಕ್ ಮಾಡಿ ಆ್ಯಂಡ್ ಬೇಗ ಮದುವೆ ಆಗಿ ಆ್ಯಂಡ್ ಬಿ ಹ್ಯಾಪಿ ಅಂತ I suggest you all. So this was for pile two, ಅಂದರೆ ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ ನಂಬರ್, ಆ ನಂಬರ್ಗಾಗಿ. Okay guys, last number three, number three number, super number actually. <laughs> This is what I say, like super number. Okay, so number three ಯಾರು ಚೂಸ್ ಮಾಡಿದ್ದೀರಾ, ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಏನೇನು ಮೆಸೇಜ್ ಬರ್ತಿದೆ, ಏನು ಸೀಕ್ರೆಟ್ ಫೀಲಿಂಗ್ಸ್ ಇದೆ ನೋಡೋಣ. ಮೂರು ಮೆಸೇಜ್ನಲ್ಲಿ see, I took only three messages for you. Shuffle ಮಾಡಿ ತೊಗೊಂಡಿರೋದಂತಹ ಕಾರ್ಡ್ಸ್ ಗೈಸ್ ಇದು, ನಾನು ಓದಿ ತೊಗೊಂಡಿರೋಂಥ ಕಾರ್ಡ್ಸ್ ಅಲ್ಲ. ಓಕೆ, ಫಸ್ಟ್ ಮೆಸೇಜ್ ನನಗೆ ಸಿಕ್ಕಿದ್ದು you are mine and I am yours. Okay, first ಎಲ್ಲ ಮೆಸೇಜ್ ತೆಗಿತೀನಿ, then I explain. Will you marry me? This is a question here. New beginnings are coming in soon. Okay, so guys, two ಯಾರು ಚೂಸ್ ಮಾಡಿದ್ದೀರಾ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪರ್ಸನ್ ಯುನೋ ನೀನು ನನ್ನವನು, ನಾನು ನಿನ್ನವನು, something like that, you know, I am yours, you mine, ನೀನು ನನ್ನವಳು, ನಾನು ನಿನ್ನವನು, ಈ ಥರ ಒಂದು ಫೀಲಿಂಗ್ಸ್ ಇವರು ಹೋಲ್ಡ್ ಮಾಡ್ತಿದ್ದಾರೆ ನಿಮಗಾಗಿ. ಆ್ಯಂಡ್ ವೆರಿ ಬ್ಯೂಟಿಫುಲ್. ಈ ಪರ್ಸನ್ ಮೈಂಡಲ್ಲಿ ಕರೆಂಟ್ಲಿ ನಡೀತಾ ಇದೆ about marriage, about new beginnings, reconciliation, reunion ಅಂತಲೂ ಹೇಳ್ಬೋದು. ಯಾಕಪ್ಪ ಅಂದರೆ ಇಲ್ಲಿ ನ್ಯೂ ಬಿಗಿನಿಂಗ್ಸ್ ಬರ್ತಾ ಇದೆ. ಸೊ ನ್ಯೂ ಬಿಗಿನಿಂಗ್ಸ್ ಅಂದರೆ ಒಂದು ಹೊಸ ಸ್ಟಾರ್ಟ್, ಒಂದು ಬಿಗಿನಿಂಗ್ ಆಗ್ತಾ ಇದೆ ಏನೋ ಅಂತ ಹೇಳ್ಬೋದು. ಸೊ ತುಂಬ ಜನ ವೇಟ್ ಮಾಡ್ತಾ ಇದ್ರಿ, ಏನೋ ಲಾಂಗ್ ಡಿಸ್ಟೆನ್ಸಲ್ಲಿದ್ದೀರಾ, ಅಥವಾ ಆ ಪರ್ಸನ್ ಇನ್ನೂವರೆಗೂ ಕೇಳ್ತಾ ಇಲ್ಲ ನನಗೆ ಮ್ಯಾರೇಜ್ಗಾಗಿ ಅಂತ ಇದ್ದರೆ, ಆ ಪರ್ಸನ್ ಡೆಫಿನೆಟ್ಲಿ ನಿಮಗೆ ಫಸ್ಟ್ ಕೇಳ್ತಾರೆ ದಟ್ ನೀವು ರೆಡಿ ಇದ್ದೀರಾ ಅಂತ. ಓಕೆ, this ಈ ಪರ್ಸನ್ ನಿಮಗೆ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಲ್ಲ, ನೀನು ನನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. This is a question here. And ಇವ್ರು ನಿಮ್ಮನ್ನ ಡೆಫಿನೆಟ್ಲಿ ಇಷ್ಟಪಡ್ತಾ ಇದ್ದಾರೆ ಆಲ್ರೆಡಿ. ಆ್ಯಂಡ್ ಇವ್ರು ಅನ್ ಅನ್ಕೋಬಿಟ್ಟಿದ್ದಾರೆ that you know she is the one, he is the one ಅಂತ ಅವ್ರಿಗೆ ಗೊತ್ತಾಗಿದೆ. ಆ್ಯಂಡ್ ಇವ್ರು ಥಿಂಕ್ ಮಾಡ್ತಾ ಇದ್ದಾರೆ ನಿಮ್ಮ ಜೊತೆ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡೋಕ್ಕೆ. ಮೇ ಬಿ ತುಂಬ ಟೈಮ್ ನಿಮ್ಮದು ಬ್ರೇಕಪ್ ಆಗಿತ್ತು, ಈಗ ಮತ್ತೆ ನೀವು ಟ್ರೈ ಮಾಡ್ತಾ ಇದ್ದೀರಾ ಈ ರಿಲೇಷನ್ಶಿಪ್ಪಲ್ಲಿ ವರ್ಕೌಟ್ ಮಾಡೋಕ್ಕೆ ಅಂತ ಇದ್ರೂ ನಿಮಗೆ ರೆಸನೆಟ್ ಆಗೋ ಚಾನ್ಸ್ ಇದೆ. New beginnings are coming in soon. So very soon ನಿಮ್ಮಿಬ್ಬರ ನಡುವೆ ನ್ಯೂ ಬಿಗಿನಿಂಗ್ಸ್ ಬರುತ್ತೆ. ಆ್ಯಂಡ್ ಮ್ಯಾರೇಜ್ ಎನರ್ಜಿನೂ ಕಾಣಿಸ್ತಾ ಇದೆ. ಈ ವ್ಯಕ್ತಿ ನಿಮಗೆ ಮ್ಯಾರೇಜ್ ಬಗ್ಗೆ ಕೇಳ್ತಾರೆ ಅಂತಲೂ ಮೆಸೇಜ್ ಬರ್ತಾ ಇದೆ. So I think be excited and be positive. And ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್ ನಾನು, ವೆನೆವರ್ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ಒಬ್ಬ ವ್ಯಕ್ತಿ ಬಗ್ಗೆ ಸ್ವಲ್ಪ ಟೈಮ್ ಅಪ್ ಡೌನ್, ಒಂದು ಸ್ವಲ್ಪ ಡೌನ್ ಡೌನ್ ಹೋಗ್ತಾ ಇರೋ ಟೈಮಲ್ಲಿ ಇಫ್ ನೀವೇನಾದ್ರೂ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಥಿಂಕ್ ಮಾಡ್ತಿದ್ದೀರಾ, ರಾಂಗ್ ಥಿಂಕ್ ಮಾಡ್ತಿದ್ದೀರಾ ಅಂದರೆ ಇದನ್ನು ಇಮಿಡಿಯೇಟ್ ಸ್ಟಾಪ್ ಮಾಡಿ. ಯಾಕಂದರೆ ಆ ಎನರ್ಜಿ ಅವ್ರಿಗೆ ರೀಚ್ ಆಗುತ್ತೆ ಆ್ಯಂಡ್ ಅವರು ಅದೇ ಥರ ನಿಮ್ಮ ಜೊತೆ ಬಿಹೇವ್ ಮಾಡೋದು ಶುರು ಮಾಡ್ತಾರೆ. ಸೊ ಈ ಥರ ಪ್ರಾಬ್ಲಮ್ಸ್ ಆದಾಗ Ho'oponopono prayer is the best ಅಂತೀನಿ ನಾನು. ನಾನು ತುಂಬ ಟೈಮ್ ನನ್ನ ವೀಡಿಯೋಸಲ್ಲಿ ಹೇಳಿದ್ದೀನಿ, ನನ್ನ ಚಾನಲಲ್ಲಿ ನಾನು ಚಾಂಟು ಮಾಡಿ ಹಾಕಿದ್ದೀನಿ ಆಲ್ರೆಡಿ. ಸೊ ಇನ್ ಕೇಸ್ ನಿಮಗೆ ಏನಾದರೂ ಅಪ್ ಡೌನ್ಸ್ ತುಂಬ ಆಗ್ತಾಯಿದೆ, ಆ ಟೈಮಲ್ಲಿ ನಿಮಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಹೋಪೋನೋಪೋನೋ ಪ್ರೇಯರ್ ಇದೆ. I am sorry, please forgive me, thank you, I love you. ಇದು ಫೋರ್ ಪ್ರೇಸ್ ಇರುತ್ತೆ ಅದರಲ್ಲಿ. ಅದನ್ನು ನೀವು ಚಾಂಟ್ ಮಾಡಿ ನಿಮ್ಮ ಪರ್ಸನ್ ಫೋಟೋ ನೋಡ್ಕೋತಾ. ಡೆಫಿನೆಟ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಪ್ರೀತಿ ಪ್ರೇಮ ಹಾಗೆ ಇರುತ್ತೆ ಆ್ಯಂಡ್ ಯಾವುದೇ ರೀತಿಯ ತುಂಬ ಇಶ್ಯೂಸ್ ಆಗಲ್ಲ. ಆ್ಯಂಡ್ ನ್ಯೂ ಬಿಗ್ನಿಂಗ್ಸ್ ಯಾರ್ಯಾರಿಗೆ ಬರೋದಿದೆ ಅವರಿಗೆ ಬೇಗ ಬರಲಿ ಅಂತ ವಿಶ್ ಮಾಡ್ತೀನಿ. And yes, I will marry you ಅಂತ ಹೇಳೋಕ್ಕೆ ರೆಡಿ ಇರಿ, whoever it is. So God bless you guys. So be positive and take care guys. See you in the next video.